ಕೊಡಬೇಕಾಗಿರುವಂಥದ್ದು ನಮ್ಮೆಲ್ಲರದ್ದು ಕರ್ತವ್ಯ. ನಾವು ಅದನ್ನು ಗುರುತಿಸ್ಬೇಕು, ಅವರಿಗೆ ಉತ್ತಮವಾದಂಥ ವೇದಿಕೆಯನ್ನ ಕಲ್ಪಿಸ್ಕೊಡ್ಬೇಕು. ಕಲಿಸ್ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಏನನ್ನ ಕಲಿಸ್ತಿದೀವಿ ಅನ್ನೋದು ಇಂಪಾರ್ಟೆಂಟ್. ಹಾಗೆ ಅವ್ರಿಗೆ ವೇದಿಕೆಯನ್ನು ತೋರಿಸೋದ್ರ ಜೊತೆಗೆ ಯಾವ ವೇದಿಕೆಯನ್ನು ಕೊಡ್ತಾ ಇದ್ದಾವೆ ಅನ್ನೋದು ಇಂಪಾರ್ಟೆಂಟ್. ಸೊ ಅದನ್ನ ಪೇರೆಂಟ್ಸ್ ಆಗಿ ನಾವೇ ನೋಡ್ಕೊಳ್ಬೇಕು. ನಾನು ಸಹ ಬೀಯಿಂಗ್ ಎ ಪೇರೆಂಟ್ಸ್ ಆಗಿ ನಾನು ಈ ಶ- ಈ ಈ ಸಂದರ್ಭದಲ್ಲಿ ಹೇಳಿ ಬಯಸೋದೇನು ಅಂತಂತಂದ್ರೆ, ಮಕ್ಕಳಲ್ಲಿ ಉತ್ತಮ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು. ಮಾನವೀಯ ಮೌಲ್ಯಗಳಿಂದಲೇ ಮಕ್ಕಳಲ್ಲಿ ಉತ್ತಮ ಸಾಮರ್ಥ್ಯದ ಜೊತೆಗೆ ಶಿಕ್ಷಣವನ್ನು ಪಡೆಯೋದ್ರ ಮೂಲಕ ಸಾಮರ್ಥ್ಯ ಅವರಿಗೆ ಆ, ಉತ್ತಮವಾದ ಸ್ಥಾನಮಾನಗಳು ಸಮಾಜದಲ್ಲಿ ದೊರಕೋದ್ರಿಂದ ನಾವು ಭವ್ಯ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಶು- ಹೇಳ್ತಾ, ಹಾಗೆ ಈ ನಿಟ್ಟಿನಲ್ಲಿ ಶಿಕ್ಷಣ ವ್ಯವಸ್ಥೆನಲ್ಲಿ ಈಗ ಸಾಕಷ್ಟು ಕಾಂಪಿಟೇಷನ್ಸ್ ಇದಾವೆ. ಸೊ ಕಾಂಪಿಟೇಷನ್ಸ್ ಮಧ್ಯದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳನ್ನು ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಆಮೇಲೆ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಾದಂಥ ಪ್ರೈವೇಟ್ ಶಾಲೆಗಳನ್ನು ಸಹ ಸಾಕಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾವೆ. ಸಾಕಷ್ಟು ಆ, ಅವರದೇ ಆದ ಶೈಲಿಯಲ್ಲಿ ಪೇರೆಂಟ್ಸ್ಗಳನ್ನ ಅಟ್ರಾಕ್ಟ್ ಮಾಡೋದ್ರ ಮೂಲಕ ಮಕ್ಕಳನ್ನು ತಮ್ಮ ಕಡೆಗೆ ಸೆಳೆಯುವಂತಹ ಸಾಮರ್ಥ್ಯವನ್ನು ಬಿಂಬಿಸುವುದರ ಜೊತೆಗೆ ಉತ್ತಮ ಶಿಕ್ಷಣವನ್ನು ನೀಡುವ ಮಟ್ಟದಲ್ಲಿ ಅನೇಕ ಶಾಲಾ ಕಾಲೇಜುಗಳು, ಅನೇಕ ಸಂಸ್ಥೆಗಳು ಸಹ ಕಾಂಪಿಟೇಷನ್ ಅಲ್ಲಿ ಇದಾವೆ. ಆ ನಿಟ್ಟಿನಲ್ಲಿ ಇವತ್ತು ಎಸ್ ಎಫ್ ಎಸ್ ಶಾಲೆಯು ಕೂಡ ಎಂಟೈರ್ ರಾಷ್ಟ್ರದ ಅಲ್ದಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿನೂ ಸಹ ತನ್ನ ಇನ್ಸ್ಟಿಟ್ಯೂಷನ್ಗಳನ್ನು, ಸಂಸ್ಥೆಗಳನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಕಷ್ಟು ಯಶಸ್ವಿಯನ್ನು ಕಂಡಂತ ಒಂದು ಸಂಸ್ಥೆಯಾಗಿದೆ. ಸೊ ಈಗ ಮುಂಡರಗಿಯಲ್ಲಿನೂ ಸಹ ಇಪ್ಪತ್ನಾಲ್ಕು ವರ್ಷಗಳನ್ನು ಪೂರೈಸಿದೆ. ಹಾಗೆ ನನಗೆ ತಾಲೂಕಾ ಆಡಳಿತದಲ್ಲಿ ನಾನು ಇವ್ರನ್ನ ಸ್ಮರಿಸಬೇಕಾಗಿದ್ದು ಅಂತಂದ್ರೆ, ನಾವು ಸೆಪ್ಟೆಂಬರ್ ಹದಿನೈದಕ್ಕೆ ಒಂದು ಮಾನವ ಸರಪಳಿ ದಿನಾಚರಣೆ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಸೊ ಆ ನಿ- ಆ ಸಂದರ್ಭದಲ್ಲಿ ಇವರ ಶಾಲೆಯಿಂದ ಮಿನಿಸ್ಟರ್ಸ್ ಎಲ್ಲ ಬಂದಂಥ ಸಂದರ್ಭದಲ್ಲಿ ಬ್ಯಾಂಡ್ ವ್ಯವಸ್ಥೆ ಬಹಳ ಸು- ಸುಂದರವಾಗಿ ಆ ಮಕ್ಕಳು ನಮಗೆ ಆ ಕಾರ್ಯಕ್ರಮವನ್ನು ಆಡಳಿತಕ್ಕೆ ನಡೆಸ್ಕೊಟ್ಟಿದ್ರು. ಸೊ ಅದೇ.